ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರು ಜನತಾ ಕರ್ಫ್ಯೂಗೆ ಕರೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿರುತ್ತೆ, ಏನಿರಲ್ಲ, ಈ ಕ್ಷಣದ breaking news ನಿಮ್ಮ ಮುಂದೆ. ಮೋದಿ ಕರೆ ಕೊಟ್ಟಿದ್ದಾರೆ ಜನತಾ ಕರ್ಫ್ಯೂಗೆ. ರೈಲುಗಳು ಸೇವೆಯಲ್ಲಿ ಬಂದಾಗುತ್ತೆ, ದೇಶದ ಯಾವುದೇ ರೈಲುಗಳು ಓಡಲ್ಲ. ಹಾಗಾಗಿ ಎಚ್ಚರವಾಗಿರಿ ಪ್ರಯಾಣಿಕರೇ. ಯಾರೆಲ್ಲ ರೈಲ್ವೆ ಮೇಲೆ ಡಿಪೆಂಡ್ ಆಗಿದ್ದಾರೆ ಅವ್ರು ಸ್ವಲ್ಪ ಹುಷಾರಾಗಿರ್ಬೇಕು. ನಾಳೆ ತುಂಬಾ ಅರ್ಜೆಂಟ್ ಕೆಲಸ ಇದೆ, ಅಗತ್ಯ ಇದೆ, ಹೋಗ್ಲೇಬೇಕು ಮನೆಯಿಂದ ಹೊರಗಡೆ ಅನ್ನೋ ಸಿಚುವೇಶನ್ ಇದ್ರೆ ಮಾತ್ರ ನೀವು ಮನೆಯಿಂದ ಹೊರಡೋದು ಒಳ್ಳೇದು. ಇಲ್ಲಾಂದ್ರೆ ಹೊರಗಡೆ ಹೋಗಿ ಪರಿತಪಿಸುವಂತ ಸಂದರ್ಭ ಬಂದ್ರೂ ಕೂಡ ಅಚ್ಚರಿ ಇಲ್ಲ ಅಂತ ಟೈಮ್ ಬಂದ್ರೂ ಬರ್ಬೋದು. ನಾಳೆ ಕಂಪ್ಲೀಟ್ ಆಗಿ ರೈಲ್ವೆ ಸೇವೆ ಬಂದಾಗುತ್ತೆ. ಅದು ದೇಶದಾದ್ಯಂತ ಇವತ್ತು ಮಧ್ಯರಾತ್ರಿಯಿಂದಲೇ ರೈಲ್ವೆ ಸಂಚಾರ ಬಂದಾಗುತ್ತೆ. ನಾಳೆ ಇಡೀ ದಿನ ರೈಲು ಸಂಚಾರ ಇರೋದಿಲ್ಲ. ಇನ್ನು ಬೇರೆ ಬೇರೆ ಊರುಗಳಿಗೆ ದೂರ ಪ್ರಯಾಣ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ರೆ ಅದನ್ನ ಕ್ಯಾನ್ಸಲ್ ಮಾಡಿದ್ರೆ ಒಳ್ಳೇದು. ಸಬರ್ಬನ್, ಪ್ಯಾಸೆಂಜರ್, ಎಕ್ಸ್ಪ್ರೆಸ್ ರೈಲು ಎಲ್ಲ ರದ್ದಾಗುತ್ತೆ. ನಾಳೆ ಇಡೀ ದಿನ ರೈಲು ಸಂಚಾರ ಇರೋದಿಲ್ಲ. ಈಗಾಗಲೇ ಸಂಚರಿಸ್ತಾ ಇದಾರಲ್ಲ, ಈಗ ದೂರದ ಊರಿಗೆ ಯಾರೆಲ್ಲ ಪ್ರಯಾಣ ಮಾಡ್ತಿದ್ದಾರೆ, ಆಲ್ರೆಡಿ ರೈಲ್ವೆ ಸೇವೆಯನ್ನ ಉಪಯೋಗಿಸ್ತಾ ಇದ್ದಾರೆ, ಪ್ರಯಾಣ ಮಾಡ್ತಿದಾರಲ್ಲ, ಆ ಎಲ್ಲೆಲ್ಲಿ ಈಗ ರೈಲು ಹೋಗ್ತಿದೆ ಅಲ್ಲಲ್ಲೇ ನಿಂತ್ಕೊಂಡ್ಬಿಡುತ್ತೆ, ಆ ಸ್ಟೇಷನ್ ಅಲ್ಲೇ ಸ್ಟಾಪ್ ಮಾಡಿದ್ದಾರೆ. ಮತ್ತೆ ಚಿಕಿತ್ಸೆ ಇನ್ನಿತರ ಖರ್ಚು ಅಥವಾ ಊಟ, ತಿಂಡಿ, ಆಹಾರ ಅವ್ರಿಗೆ ಏನ್ ಬೇಕೋ ಅದೆಲ್ಲ ಫೆಸಿಲಿಟಿ ಈಗ ರೈಲ್ವೆ ಇಲಾಖೆಯಿಂದಲೇ ಕೊಡ್ತಾ ಇದ್ದಾರೆ. ಏನಿರಲ್ಲ ಹಂಗಾದ್ರೆ ನಾಳೆ ನಗರ ಎಂದಿನಂತೆ ಓಪನ್ ಇರುತ್ತೆ. ಇನ್ನು ದಿನನಿತ್ಯದ ಅಗತ್ಯ ಅಂತಂದ್ರೆ ಹಾಲು ಅದು ಸಿಗುತ್ತೆ, ಏನ್ ಸಮಸ್ಯೆ ಆಗೋದಿಲ್ಲ. ಇನ್ನು ಪೇಪರ್ಸ್ ಕೂಡ ಸಿಗುತ್ತೆ.